ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಯಾರ ಮಗು ಅಣ್ಣ ಇವಳು, ಇಷ್ಟೊಂದು ಮುದ್ದಾಗಿದ್ದಾಳೆ ಎಂದ ಪೃಥ್ವಿ ಆಕಾಶನ ಬಳಿ ನಿಂತಿದ್ದ ಮಗುವನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ತನ್ನ ಪುಟ್ಟ ಕೈಗಳಿಂದ ಅವನ ಕೊರಳು ಬಳಸಿತು ಮಗು. ಗೊತ್ತಿಲ್ಲ ಪೃಥ್ವಿ, ಯಾರೋ ಹಾಸ್ಪಿಟಲ್ ಬಳಿ ಬೆಳಗ್ಗೆನೇ ಬಿಟ್ಟು ಹೋಗಿದ್ದಾರೆ. ಇಷ್ಟೊತ್ತಿನವರೆಗೂ ಕಾದಿದ್ದಾಯಿತು ಇವಳ ಪೇರೆಂಟ್ಸ್ಗೋಸ್ಕರ, ಯಾರೂ ಬರಲಿಲ್ಲ. ಅದಕ್ಕೆ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ವಾಚ್ಮನ್ನಿಗೆ ಹೇಳಿದ್ದೀನಿ, ಯಾರಾದರೂ ಮಗುನ ಕೇಳ್ಕೊಂಡು ಬಂದರೆ ಮನೆಗೆ ಕಳಿಸು ಅಂತ ಎಂದ ಆಕಾಶ ನಡೆದಿದ್ದನ್ನು ಹೇಳಿದ. ಅವನಿಗಾದರೂ ಏನು ಗೊತ್ತು, ಜಗನ್ಮಾತೆ ಅವನ ಮೂಲಕ ಅವನ ಮನೆಗೆ ಕಾಲಿಡುವ ಸಲುವಾಗಿ ಆಸ್ಪತ್ರೆಯ ಮುಂದೆ ಮಗುವಾಗಿ ಬಂದು ಕುಳಿತಿದ್ದಳೆಂದು. ತುಂಬ ಮುದ್ದಾಗಿದೆ ಭಾವ ಮಗು ಎಂದ ಧಾರಿಣಿ ಪೃಥ್ವಿಯ ತೋಳಲ್ಲಿದ್ದ ಮಗುವಿನ ಕೈ ಹಿಡಿದು ನಿಂತಳು. ಆ ಮಗು ಯಾರೆಂದು ಅವಳಿಗೆ ಯಾರೂ ಹೇಳಬೇಕಿರಲಿಲ್ಲ. ಎಲ್ಲರಿಗಿದ್ದ ಪ್ರಶ್ನೆ ಅವಳ ಮನದಲ್ಲಿರಲಿಲ್ಲ. ಪೊಲೀಸರಿಗೆ ಹೇಳೋದು ಬಿಟ್ಟು ಮನೆಗೆ ಯಾಕೆ ಕರ್ಕೊಂಡು ಬಂದಿದ್ದೀಯಾ ಎಂದರು ಕಾತ್ಯಾಯಿನಿ. ಅಮ್ಮ, ಆಸ್ಪತ್ರೆ ನಮ್ಮದು ಅಂದಮೇಲೆ ನಮ್ಮ ಜವಾಬ್ದಾರಿ ಅಮ್ಮ. ಅಲ್ಲದೆ ಈ ಮಗು ತಂದೆ ತಾಯಿ ಹುಡ್ಕೊಂಡು ಬರಬಹುದು ಅಂತ ಕರ್ಕೊಂಡು ಬಂದಿದ್ದೀನಿ ಎಂದ ಆಕಾಶ. ಸರಿ ಸರಿ, ಇವತ್ತೊಂದಿನ ಆ ಮಗು ನಮ್ಮನೆಯಲ್ಲೇ ಇರಲಿ ಬಿಡು ಎಂದರು ಗೌಡರು. ಮನುಷ್ಯತ್ವದಿಂದ ಹೇಳಿದ್ದಷ್ಟೇ ಅವರು. ಹಾ ಮಾವ, ಈ ಮಗು ನಮ್ಮ ಜೊತೆಯಲ್ಲೇ ಇರಲಿ ಎಂದಳು ಧಾರಿಣಿ ಮಗುವನ್ನೇ ನೋಡುತ್ತಾ. ಅವಳ ಮೊಗದಲ್ಲಿ ಎಂದಿಲ್ಲದ ಸಂತೋಷ ತಾಯಿ ಜಗನ್ಮಾತೆಯನ್ನು ಮಗುವಿನ ರೂಪದಲ್ಲಿ ಕಂಡು. ಆದರೆ ಬಾಯಿ ಬಿಡುವಂತಿಲ್ಲ ಯಾರಿಗೂ. ತನಗೂ ಆ ಮಗು ಹೊಸತೆಂಬಂತೆಯೇ ಇದ್ದಳು ಎಲ್ಲರ ಮುಂದೆ. ನಿನ್ನ ಹೆಸರೇನು ಪುಟ್ಟ ಕೇಳಿದ ಪೃಥ್ವಿ. ಆ ಮಗು ಅವನನ್ನೇ ನೋಡುತ್ತಾ ಜಗದೀಶ್ವರಿ ಎಂದಿತು ಮುದ್ದಾದ ಮಾತುಗಳಲ್ಲಿ. ತುಂಬ ಮುದ್ದಾಗಿದೆ ನಿನ್ನ ಹೆಸರು ಎಂದ. ರೀ ಮಗುನ ಕೊಡಿ ಎಂದ ಧಾರಿಣಿ ಅವನ ಕೈಯಲ್ಲಿದ್ದ ಮಗುವನ್ನು ತನ್ನ ತೋಳಿಗೆ ಎಳೆದುಕೊಂಡವಳು. ತುಂಬ ಮುದ್ದಾಗಿದೆಯಾ ಅಮ್ಮ ನೀನು ಎಂದು ಮಗುವಿನ ಎರಡೂ ಕೆನ್ನೆಗೂ ಮುತ್ತಿಟ್ಟಳು. ಅಮ್ಮ ನಾನಲ್ಲ, ನೀನು ಎಂದಿತು ಮಗು ಅವಳನ್ನೇ ನೋಡುತ್ತಾ. ನಿಮ್ಮ ಅಮ್ಮನ ಹೆಸರೇನು ಪುಟ್ಟ ಕೇಳಿದ ಪೃಥ್ವಿ. ಅಮ್ಮ ಎಂದಳು ಜಗದೀಶ್ವರಿ. ನಾನು ತುಂಬ ಸಾರಿ ಕೇಳಿದೆ ಪೃಥ್ವಿ, ಆದರೆ ಅಪ್ಪ ಅಮ್ಮನ ಹೆಸರು ಗೊತ್ತಿಲ್ಲ ಅನಿಸುತ್ತೆ ಅವಳಿಗೆ. ಅಪ್ಪನ ಹೆಸರಿಗೆ ಅಪ್ಪನೇ ಅಂತಾಳೆ, ಅಮ್ಮನ ಹೆಸರಿಗೆ ಅಮ್ಮ ಅಂತಲೇ ಹೇಳ್ತಿದ್ದಾಳೆ. ತನ್ನ ಹೆಸರನ್ನು ಮಾತ್ರ ಸರಿಯಾಗಿ ಹೇಳ್ತಾಳೆ ಜಗದೀಶ್ವರಿ ಅಂತ ಎಂದ ಆಕಾಶ. ಧಾರಿಣಿ, ಮಗುಗೆ ಹೊಟ್ಟೆ ಹಸ್ದಿರಬೇಕು, ಏನಾದರೂ ತಿನ್ನೋದಕ್ಕೆ ಕೊಡು ಎಂದ ಪೃಥ್ವಿ. ಸರಿ ರೀ ಎನ್ನುತ್ತಾ ಧಾರಿಣಿ ಮಗುವಿನ ಜೊತೆಗೆ ಅಡುಗೆ ಮನೆಗೆ ನಡೆದಳು. ಎಲ್ಲರೂ ಹಾಲ್ನಲ್ಲಿ ಕುಳಿತರು. ನೀನು ಹೀಗೆ ಮಗುವಾಗಿ ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಗ್ತಿದೆ ಅಮ್ಮ ನನಗೆ ಎಂದಳು ಧಾರಿಣಿ ಮಗುವಿನ ಮುಂದೆ ತನ್ನ ಮಂಡಿಯ ಮೇಲೆ ಕುಳಿತು. ತಕ್ಷಣ ಪ್ರತ್ಯಕ್ಷವಾದಳು ಜಗನ್ಮಾತೆ. ಧಾರಿಣಿ ಎದ್ದು ನಿಂತಳು ಏನೊಂದೂ ಅರಿಯದೆ. ಅಮ್ಮ ನೀನು ಎಂದಳು ಗಾಬರಿಯಲ್ಲಿ ಯಾರಾದರೂ ಬಂದು ನೋಡಿದರೆ ಎಂದು.
ನಾನು ನೀನು ಹೇಳಿರೋ ಹಾಗೆ ಮಗುವಾಗಿ ಬಂದಿದ್ದೀನಿ ಧಾರಿಣಿ. ಆದರೆ ಕೇವಲ ನಾಲ್ಕು ದಿನ ಅಷ್ಟೇ ನಾನು ಮಗುವಾಗಿ ಇಲ್ಲಿರ್ತೀನಿ. ಅಷ್ಟರಲ್ಲಿ ನೀನು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡು. ಹಾಗೆ ಇನ್ನೊಂದು ಮಾತು, ನಾನು ಮಗುವಾಗಿ ಇದ್ದಾಗ ನನ್ನನ್ನು ಮಗುವಿನ ಹಾಗೆ ಕಾಣು ನೀನು. ನನ್ನ ಮಗಳು ನನಗೆ ತಾಯಿಯಾಗಿ ಇರೋ ಖುಷಿ ನನಗಿರಲಿ ಎಂದ ಜಗನ್ಮಾತೆ ತಕ್ಷಣ ಮಗುವಾದಳು ಮತ್ತೆ. ತಾಯಿ ಮಾತಿಗೆ ಒಪ್ಪಿದ ಧಾರಿಣಿ ಜಗದೀಶ್ವರಿಗೆ ತಿನ್ನಲು ಹಣ್ಣು ಕೊಟ್ಟು ಮತ್ತೆ ಎಲ್ಲರೂ ಕುಳಿತಿದ್ದಲ್ಲಿ ಕರೆತಂದಳು. ಒಬ್ಬೊಬ್ಬರೇ ಮಗುವನ್ನು ಮಾತನಾಡಿಸಲು ಕುಳಿತರು. ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ, ಗೆಜ್ಜೆಯ ಸದ್ದು ಮಾಡುತ್ತಾ, ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಯಿಗೆ ಜಾರುತ್ತಾ ಜಗದೀಶ್ವರಿ ಮನೆಯ ತುಂಬ ಓಡಾಡಿದಳು. ಪೃಥ್ವಿ, ನಾಳೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡು, ಹೀಗೆ ಮಗು ಸಿಕ್ಕಿದೆ ಅಂತ ಎಂದರು ಗೌಡರು ಮಗುವನ್ನು ಎತ್ತಿಕೊಂಡು ಕುಳಿತಿದ್ದ ಪೃಥ್ವಿಗೆ. ಧಾರಿಣಿಯನ್ನು ಬಿಟ್ಟರೆ ಪೃಥ್ವಿಗೆ ಆ ಮಗು ಹೆಚ್ಚು ಹಿಡಿಸಿದ್ದು. ಹಾಂ ಅಪ್ಪ ಎಂದನವ. ಪೃಥ್ವಿ ಎಂದಳು ಜಗದೀಶ್ವರಿ ಪೃಥ್ವಿಯ ಮೊಗವನ್ನು ತನ್ನ ಪುಟ್ಟ ಕೈಗಳಲ್ಲಿ ಹಿಡಿದು. ಏಯ್ ಚೋಟ್ ಮೆಣಸಿನಕಾಯಿ, ನನ್ನನ್ನೇ ಹೆಸರಿಟ್ಟು ಕರೀತೀಯಾ ಸಣ್ಣಗೆ ಗದರಿದನವ. ಮತ್ತೆ ತಾತ ನಿನಗೆ ಪೃಥ್ವಿ ಅಂತ ಕರೀತಾರೆ, ಅದಕ್ಕೆ ನಾನು ಪೃಥ್ವಿ ಅಂತ ಕರೆದೆ ಎಂದಿತು. ಮಾತುಗಳು ಸ್ಪಷ್ಟ ಮಗುವಿನ ಬಾಯಲ್ಲಿ. ತಾತ ಅಂತ ಕರೆಯೋಕೆ ಯಾರು ಹೇಳ್ಕೊಟ್ರು? ನೀನು ಎಂದಿತು ಮಗು ತನಗೆ ತಿಳಿದಿದ್ದನ್ನು. ಹೌದಾ ನಿನಗೆ ಎಂದವ ಮಗುವಿಗೆ ಕಚಗುಳಿ ಇಟ್ಟ. ಕಿಲಕಿಲನೆ ನಗಲು ಶುರು ಮಾಡಿದಳು ಜಗದೀಶ್ವರಿ. ಅವರಿಬ್ಬರ ನಗು ನೋಡಿ ಧಾರಿಣಿಯ ಜೊತೆ ಎಲ್ಲರೂ ನಕ್ಕರು. ಧಾರಿಣಿಗೆ ಹಬ್ಬವೇ ಆದಂತಿತ್ತು ಮನೆಯಲ್ಲಿ. ತಾಯಿ ಜಗನ್ಮಾತೆಗೆ ತಾನು ಅಮ್ಮ ಎಂದು ಕರೆಯುವಾಗ ಈಗ ಆ ಜಗನ್ಮಾತೆಯೇ ಮಗುವಾಗಿ ತನ್ನನ್ನು ಅಮ್ಮ ಎಂದು ಕರೆಯುವುದೇ? ಅವಳಿಗೆ ಜಗತ್ತೇ ತನ್ನ ಮಡಿಲಲ್ಲಿರುವಷ್ಟು ಖುಷಿಯಾಗಿತ್ತು. ಆ ಮಗುವಿಗೆ ಉಣಿಸಿದಳು, ಜೊತೆಗೆ ಆಡಿದಳು. ಎಲ್ಲರೂ ಮಗುವನ್ನು ಮಾತನಾಡಿಸುವುದರಲ್ಲೇ ಸಮಯ ಕಳೆದರು. ರಾತ್ರಿ ಒಟ್ಟಿಗೆ ಕುಳಿತು ಊಟ ಮಾಡಿ ಮುಗಿಸಿದಾಗ ಮಗು ನನ್ನ ಹತ್ರನೇ ಮಲ್ಕೊಳ್ಳಿ ಮಾವ ಎಂದಿದ್ದ ಧಾರಿಣಿ ಮಗುವಿನ ಜೊತೆ ಕೋಣೆ ಸೇರಿದ್ದಳು. ನನಗೊಂದು ಕತೆ ಹೇಳು ಅಮ್ಮ ಎಂದಳು ಜಗದೀಶ್ವರಿ ಆ ರಾತ್ರಿ ಧಾರಿಣಿ ಮತ್ತು ಪೃಥ್ವಿಯ ಮಧ್ಯೆ ಮಲಗಿದಾಗ. ಅವರಿಬ್ಬರ ಮಧ್ಯೆ ಇದ್ದ ದಿಂಬಿನ ಜಾಗ ಈಗ ಜಗದೀಶ್ವರಿಯದ್ದು. ಯಾವ ಕತೆ ಹೇಳಲಿ ನಿನಗೆ ಎಂದು ಯೋಚಿಸಿದಳು ಧಾರಿಣಿ. ಅವಳು ಮಗುವನ್ನು ಜಗನ್ಮಾತೆಗಿಂತ ಮಗುವಾಗಿಯೇ ಕಂಡಳು ತಾಯಿ ಹೇಳಿದ ನಂತರ. ಪೃಥ್ವಿ, ನೀನು ಹೇಳು ನನಗೆ ಕತೆನ ಎಂದಳು ಪೋರಿ ಅವನ ಹೆಸರನ್ನೇ ಕರೆದು. ನನಗೆ ಕತೆ ಹೇಳೋದಕ್ಕೆ ಬರೋದಿಲ್ಲ, ಈಗ ಮಲಗು, ತುಂಬ ಹೊತ್ತಾಗಿದೆ, ಇಲ್ಲಾಂದರೆ ಚಂದಮಾಮ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ನೋಡು ಎಂದ ಮಗುವನ್ನು ಮಲಗಿಸಲು ಸುಳ್ಳಾಡುತ್ತಾ. ಚಂದಮಾಮ ಯಾರು? ಕೇಳಿದಳು ಬಾಯಿಯ ಮೇಲೆ ಬೆರಳಿಟ್ಟು. ಚಂದಮಾಮ ಚಂದಮಾಮ ಉತ್ತರ ಹೇಳಲಾಗದೆ ತಡವರಿಸಿದ ಪೃಥ್ವಿ. ಚಂದಮಾಮ ಅಲ್ಲ, ಗುಮ್ಮ ಬಂದು ಕರ್ಕೊಂಡು ಹೋಗುತ್ತೆ ಅವನ ಮಾತನ್ನು ಸರಿಪಡಿಸಿದಳು ಧಾರಿಣಿ ಅವನನ್ನೇ ನೋಡಿ ನಗುತ್ತಾ. ಪೃಥ್ವಿ ಮುಖ ಕಿವುಚಿದ ತನ್ನನ್ನು ಧಾರಿಣಿ ಅಣಕಿಸಿದ್ದಕ್ಕೆ.
ಈಶ್ವರಿ, ನಾಳೆ ನಾನು ನಿನಗೆ ಕತೆ ಹೇಳ್ತೀನಿ, ಈಗ ಮಲಗು ಪುಟ್ಟ ಎಂದಳು ಧಾರಿಣಿ ಅವಳೆದೆಯ ಮೇಲೆ ಕೈಯಿಟ್ಟು ನಿಧಾನಕ್ಕೆ ತಟ್ಟುತ್ತ. ಹಾಂ ಮಲಗು ಬಂಗಾರಿ ಈಗ ಎಂದ ಪೃಥ್ವಿ ಧಾರಿಣಿಯ ಕೈ ಮೇಲೆ ತನ್ನ ಕೈಯಿಟ್ಟ. ಅವಳು ಅವನನ್ನೇ ನೋಡಿದಳು ನಾಚಿಕೆಯಿಂದ. ಅವ ಕೂಡ ಅವಳನ್ನೇ ನೋಡಿದ. ಆದರೆ ಇಬ್ಬರ ಕೈಗಳನ್ನು ತನ್ನೆದೆಗೆ ಔಚಿಕೊಂಡ ಜಗದೀಶ್ವರಿ ಮಲಗ್ತೀನಿ ಎಂದು ಕಣ್ಮುಚ್ಚಿದಳು. ಆ ಮುದ್ದು ಮಗುವಿನ ಮುಖವನ್ನೇ ನೋಡುತ್ತಾ ಈ ಇಬ್ಬರೂ ನಿದ್ದೆಗೆ ಜಾರಿದರು. ರೀ, ಈಶ್ವರಿಗೆ ಬಟ್ಟೆ ತಗೊಂಡು ಬರಬೇಕು, ಸ್ನಾನ ಮಾಡಿಸಿ ಹಾಕೋದಕ್ಕೆ ಬಟ್ಟೆ ಇಲ್ಲ ಕೇಳಿದಳು ಧಾರಿಣಿ ಆ ದಿನ ಬೆಳಗ್ಗೆ ಅವ ತಯಾರಾಗಿ ಹೊರಟು ನಿಂತಾಗ. ಆ ಮಗುನ ಇವತ್ತು ಕರ್ಕೊಂಡು ಹೋಗ್ತಾರೆ ಧಾರಿಣಿ, ಅಂದಮೇಲೆ ಬಟ್ಟೆ ಎಲ್ಲ ಯಾಕೆ? ಕೇಳಿದನವ ಅವಳತ್ತ ತಿರುಗಿ ನಿಂತು. ಅವರೆಲ್ಲರ ಮನದಲ್ಲಿ ಜಗದೀಶ್ವರಿ ಸಿಕ್ಕಿರುವ ಮಗು ಎಂದಿರುವುದಲ್ಲವೇ? ಆಗ ಲಕ್ಷ್ಯಕ್ಕೆ ಬಂದಿತು ಧಾರಿಣಿಗೆ. ಹಾಂ, ಆದರೆ ಅಲ್ಲಿವರೆಗೂ ಮಗು ನಮ್ಮ ಮನೆಯಲ್ಲೇ ಇರುತ್ತೆ, ಅದಕ್ಕೆ ಹೇಳಿದೆ ಎಂದಳು. ಈಗ ಪೊಲೀಸ್ ಸ್ಟೇಷನ್ನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಧಾರಿಣಿ. ಬಹುಶಃ ಯಾರಾದರೂ ನನಗಿಂತ ಮೊದಲು ಮಗು ಕಳೆದಿದೆ ಅಂತ ಕಂಪ್ಲೇಂಟ್ ಕೊಟ್ಟಿರಬಹುದು. ಕೊಡದೇ ಇದ್ರೂ ಮಗುನ ಅವರಿಗೆ ಒಪ್ಪಿಸ್ಬೇಕಲ್ವ ನಾವು ಎಂದ. ಅಯ್ಯೋ ಹೌದಾ ಎಂದವಳಿಗೆ ತಳಮಳ ಏನು ಮಾಡಬೇಕೆಂದು ತಿಳಿಯದೆ. ಹಾಂ ಹೌದು ಎಂದವ ಅವಳನ್ನೇ ದಿಟ್ಟಿಸಿದ. ಮಗುವಿನ ರೂಪದಲ್ಲಿ ಮನೆಗೆ ಬಂದಿರೋದು ತಾಯಿನೇ, ಅದೆಲ್ಲ ಇವ್ರಿಗೆ ಗೊತ್ತಿಲ್ಲ, ನಾನು ಹೇಳೋ ಹಾಗಿಲ್ಲ. ಇವರೆಲ್ಲ ಮಗುನ ಪೊಲೀಸಿಗೆ ಒಪ್ಪಿಸ್ತೀನಿ ಅಂತಿದ್ದಾರೆ, ಹೇಗಪ್ಪ ಇವರನ್ನ ತಡೆಯೋದು ಮನದಲ್ಲೇ ಯೋಚಿಸುತ್ತಾ ನಿಂತಿದ್ದಳವಳು. ಅವಳ ಯೋಚನೆಯ ಮುಖ ಕಂಡ ಪೃಥ್ವಿ ತನ್ನ ತುಟಿಗಳಿಂದ ಅವಳ ಮುಂಗುರುಳಿಗೆ ಊದಿದ. ಆಗ ಎಚ್ಚೆತ್ತವಳು ಅವನನ್ನೇ ನೋಡಿದಳು. ಏನು ಯೋಚನೆ ಮಾಡ್ತಿದೀಯಾ? ಕೇಳಿದ ಅವಳ ಮೊಗದ ಮೇಲಿನ ಮುಂಗುರುಳನ್ನು ಹಿಂದೆ ಸರಿಸುತ್ತಾ. ಏನಿಲ್ಲ ಎಂದಳು. ಏನಿಲ್ವಾ ಎಂದವ ಎರಡು ಹೆಜ್ಜೆ ಮುಂದಿಟ್ಟು ಅವಳ ಸನಿಹ ಬಂದ. ಧಾರಿಣಿ ನಾಚಿ ತಲೆ ತಗ್ಗಿಸಿದಳು. ಹೇಳು ಧಾರಿಣಿ, ಏನೂ ಇಲ್ವಾ? ಕೇಳಿದ ಪ್ರೀತಿಯಿಂದ. ಅವನ ಸನಿಹಕ್ಕೆ ಅವಳ ಕೆನ್ನೆಗಳು ರಂಗೇರಿದವು. ಅವಳ ಇನ್ನೂ ಸನಿಹ ಬಾಗಿದ ಪೃಥ್ವಿ ತನ್ನ ತುಟಿಗಳನ್ನು ಇನ್ನೇನು ಅವಳ ಕೆನ್ನೆಗೆ ಒತ್ತಬೇಕೆನ್ನುವಷ್ಟರಲ್ಲಿ ಅಮ್ಮ ಎನ್ನುತ್ತಾ ಬಾಗಿಲಲ್ಲಿ ಓಡಿ ಬಂದಳು ಜಗದೀಶ್ವರಿ. ತಕ್ಷಣ ಹಿಂದೆ ಸರಿದರು ಇಬ್ಬರೂ ಅವಳ ಧ್ವನಿಗೆ. ಅಮ್ಮ ಎನ್ನುತ್ತಾ ಧಾರಿಣಿಯ ಮುಂದೆ ಬಂದಳು ಓಡಿ. ಏನಾಯಿತು ಈಶ್ವರಿ, ಏನಾದರೂ ಬೇಕಿತ್ತಾ? ಕೇಳಿದಳು ಮಗುವಿನ ಸಮ ಕುಳಿತು. ನನ್ನ ಜೊತೆ ಆಟ ಆಡು ಬಾ ಕರೆಯಿತು ಅವಳ ಕೈ ಹಿಡಿದು ಎಳೆದು. ಆಟ ಆಡೋದಕ್ಕೆ ಒಬ್ಬಳೇ ಆಗಿದೀಯಾ? ಕೇಳಿದ ಪೃಥ್ವಿ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ. ಜಗದೀಶ್ವರಿ ಹೌದೆಂಬಂತೆ ತಲೆ ಆಡಿಸಿದಳು. ಇವತ್ತು ನಿಮ್ಮ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ ನಿನ್ನನ್ನು, ಆಗ ಆಟ ಆಡುವಂತೆ ನಿಮ್ಮ ಮನೆಯಲ್ಲಿ ಎನ್ನುತ್ತಾ ಕೋಣೆಯಿಂದ ಹೊರಬಂದ. ಅವನ ಹಿಂದೆಯೇ ಧಾರಿಣಿ ಬಂದಳು. ಆತಂಕ ಅವಳಿಗಿನ್ನು. ನಿಮ್ಮ ಅಪ್ಪ ಅಮ್ಮ ನೆನಪಾಗ್ತಿಲ್ವಾ ನಿನಗೆ? ಕೇಳಿದ ಮೆಟ್ಟಿಲಿಳಿಯುತ್ತಾ. ಏನೂ ಪ್ರತಿಕ್ರಿಯಿಸಲಿಲ್ಲ ಈಶ್ವರಿ. ಪೃಥ್ವಿ, ಪೊಲೀಸ್ ಸ್ಟೇಷನ್ನಿಗೆ ಹೋಗ್ತಿದೀಯಾ ತಾನೆ, ಮಗುನೂ ಕರ್ಕೊಂಡು ಹೋಗು ಎಂದರು ಗೌಡರು ಅವ ಕೆಳಗಿಳಿದು ಬಂದಾಗ. ಹಾಂ ಅಪ್ಪ ಎಂದನವ. ನಾನು ಬರ್ತೀನಿ ಪೃಥ್ವಿ ಸ್ಟೇಷನ್ನಿಗೆ ಎಂದ ಆಕಾಶ. ಧಾರಿಣಿ ಏನೂ ಮಾಡಲಾಗದೆ ತಳಮಳದಲ್ಲೇ ನಿಂತಳು. ರೀ, ನೀವು ಆಸ್ಪತ್ರೆಗೆ ಹೋಗೋದಿಲ್ವಾ? ಕೇಳಿದಳು ಸುಗುಣ. ಸ್ಟೇಷನ್ನಿಗೆ ಹೋಗಿ ಆಮೇಲೆ ಆಸ್ಪತ್ರೆಗೆ ಹೋಗ್ತೀನಿ ಎಂದ ಆಕಾಶ ಅವಳನ್ನೇ ನೋಡುತ್ತಾ.
ಹ್ಮ್ ಏನೋ ಹೆಂಡ್ತೀನ ತುಂಬಾ ಖುಷಿಯಿಂದ ಮಾತಾಡಿಸ್ತಿದೀಯಾ? ಕೇಳಿದರು ಗೌಡರು ಆಕಾಶನನ್ನು ನೋಡುತ್ತ. ಅವನ ಬದಲಾವಣೆ ಗಮನಿಸಿದ್ದರವರು. ಹಾಂಪ್ಪ, ನನ್ನ ಸಂಸಾರ ಸರಿ ಹೋಗ್ಲಿ ಅನ್ನೋದೇ ನಿಮ್ಮೆಲ್ಲರ ಆಸೆ ಅಲ್ವಾ? ಅದಕ್ಕೆ ಸುಗುಣಾಗೆ ಒಂದು ಚಾನ್ಸ್ ಕೊಟ್ಟಿದ್ದೀನಿ. ಅವಳು ಎಲ್ಲದರಲ್ಲೂ ತಿದ್ಕೊಂಡು ಹೋದ್ರೆ ನಾನು ತಿದ್ಕೋತೀನಿ ಎಂದ ಸುಗುಣಳನ್ನೇ ನೋಡುತ್ತ. ಎಲ್ಲರ ಮುಂದೆ ಮಾತನಾಡಲು ಹೆದರುವವನಲ್ಲ ಅವ. ನಾನು ತಿದ್ಕೋತೀನಿ ರೀ, ನಾವಿಬ್ಬರೂ ಎಲ್ರಿಗಿಂತ ಖುಷಿಯಾಗಿರಬೇಕು ಎಂದಳು ಧಾರಿಣಿಯನ್ನೇ ಓರೆಗಣ್ಣಿನಿಂದ ನೋಡುತ್ತ. ಇದನ್ನೇ ಸುಗುಣ ನಾನು ಬೇಡ ಅನ್ನೋದು. ಯಾಕೆ ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು ನೀನು? ಇನ್ನೊಬ್ಬರು ಅನ್ನೋದಕ್ಕಿಂತ ಧಾರಿಣಿನ ನೋಡಿನೇ ನೀನು ಉರ್ಕೊಳ್ಳೋದು. ಅವಳೇನಾದರೂ ನಿನಗೆ ಹೀಗೆ ಮಾಡ್ತಾಳಾ? ನಿನ್ನನ್ನು ನೋಡಿ ಕೋಪ ಮಾಡ್ಕೋತಾಳಾ? ಅವಳು ನೀನು ಚೆನ್ನಾಗಿರಲಿ ಅಂತ ಬಯಸ್ತಾಳೆ ಅಂದಮೇಲೆ ನಿನಗೆ ಯಾಕೆ ಅವಳನ್ನು ಕಂಡ್ರೆ ಅಸಹನೆ? ಗದರಿದ ಅವ. ಸುಗುಣ ಹೆದರಿ ತಲೆ ತಗ್ಗಿಸಿದಳು. ಗಂಡನ ಮೇಲೆ ಗೌರವ ಅವಳಿಗೆ ಮೊದಲಿಂದಲೂ. ಎಂದೂ ಅವನ ಮಾತಿಗೆ ಎದುರಾಡುವವಳಲ್ಲ. ನಾನು ನಮ್ಮಿಬ್ಬರ ಜೀವನ ಸರಿ ಆಗಿರಬೇಕು ಅಂತ ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತಿದ್ದೀನಿ ಸುಗುಣ. ನೀನು ಹೀಗೆ ಎಲ್ಲರ ಮೇಲೆ ಸಿಟ್ಟು ತೋರಿಸ್ಕೊಂಡು ಅವರನ್ನ ನೋಡಿ ಹೊಟ್ಟೆ ಉರ್ಕೊಂಡಿರಬೇಡ ಯಾವಾಗಲೂ. ನಾನು ಬದಲಾಗ್ತಿದ್ದೀನಿ ಅಂದರೆ ನೀನು ನನ್ನ ಇಷ್ಟದಂತೆ ಬದಲಾಗು. ಈ ನಿನ್ನ ಅಸಹನೆ ಗುಣನ ಬಿಡು. ಆಗ ನಾನು ನಿನ್ನನ್ನು ಮನಸ್ಫೂರ್ತಿಯಾಗಿ ಒಪ್ಕೋತೀನಿ ಎಂದ. ಅವನ ಮಾತಿಗೆ ತಲೆ ಆಡಿಸಿದಳು ಸುಗುಣ. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳು. ನಾನು ನಿನ್ನ ಈಗ ಒಪ್ಕೊಳ್ಳೋದಕ್ಕೆ, ನಿನ್ನ ಜೊತೆ ಸಂಸಾರ ಮಾಡೋ ನಿರ್ಧಾರ ಮಾಡಿರೋದಕ್ಕೆ ಕಾರಣ ಧಾರಿಣಿನೇ. ಅವಳು ನನಗೆ ತಿಳಿಸಿ ಹೇಳದೇ ಇದ್ದಿದ್ರೆ ನಾನು ಮೊದಲಿನ ಹಾಗೆ ಇರ್ತಿದ್ದೆ ಇವತ್ತು ಎಂದವನ ಮಾತಿಗೆ ಎಲ್ಲರೂ ಧಾರಿಣಿಯನ್ನೇ ನೋಡಿದರು. ಭಾವ, ಅದೆಲ್ಲ ಮಾತು ಯಾಕೀಗ? ಅಕ್ಕ ಒಳ್ಳೆಯವರೇ, ಅವರಿಗೆ ಅಸಹನೆ ಅಂತ ಏನೂ ಇಲ್ಲ. ಅವರು ನೀವು ಹೇಳ್ದಾಗೆ ಇರ್ತಾರೆ ಇನ್ಮೇಲಿಂದ ಎಂದಳು ಧಾರಿಣಿ. ನನಗೆಲ್ಲ ಗೊತ್ತಿದೆ ಧಾರಿಣಿ. ಇನ್ನು ಮುಂದೆ ತಿದ್ಕೊಳ್ಳೋದು ಅವಳಿಗೆ ಬಿಟ್ಟಿದ್ದು. ಅವಳು ನನಗೋಸ್ಕರ ಬದಲಾದರೆ ನಾನು ಅವಳಿಗೋಸ್ಕರ ಬದಲಾಗ್ತೀನಿ. ಅವಳನ್ನು ನೋಡಿ ಎಂದ ಆಕಾಶ ಪೃಥ್ವಿಯತ್ತ ನೋಡಿ, ಬಾ ಪೃಥ್ವಿ ಎಂದ. ಅವರೆಲ್ಲರ ಮಾತುಗಳನ್ನು ಕಿವಿಕೊಟ್ಟು ಪಿಳಿಪಿಳಿ ಕಣ್ಣು ಬಿಡುತ್ತಾ ನೋಡುತ್ತಿದ್ದ ಜಗದೀಶ್ವರಿ, ಆಂಟಿಗೆ ಬೈತಿದ್ದೀಯಾ ನೀನು? ಕೇಳಿದಳು ಆಕಾಶನಿಗೆ. ಇಲ್ಲಪ್ಪ, ಯಾರು ಬೈದಿದ್ದು ಎಂದ ಆಕಾಶ ಅವಳನ್ನು ತನ್ನ ತೋಳಲ್ಲಿ ತೆಗೆದುಕೊಂಡ. ನನಗೊತ್ತು ಬೈತಿದ್ದೀಯಾ ನೀನು ಎಂದಳು ಅವನಿಗೆ ಜೋರು ಮಾಡುವಂತೆ. ಹೌದಾ, ಇದೆಲ್ಲ ಗೊತ್ತಾಗುತ್ತಾ ನಿನಗೆ ಎಂದ ಆಕಾಶ ಮಗುವಿನ ಮೂಗು ಚಿವುಟಿದ. ಹ್ಞೂ ನೋಡು ಆಂಟಿ ಅಳ್ತಿದ್ದಾರೆ ಎಂದಳು ಸುಗುಣಳ ಮುಖ ತೋರಿಸುತ್ತಾ. ಅವಳೇನೂ ಅಳುತ್ತಿರಲಿಲ್ಲ, ಇವಳೇ ಹಾಗೆಂದು ಆಕಾಶನಿಗೆ ಜೋರು ಮಾಡುತ್ತಿದ್ದಳು. ಹೌದಾ, ಹಾಗಾದರೆ ಆಂಟಿಗೆ ಹೇಳು ಇನ್ನೊಮ್ಮೆ ಏನೂ ತಪ್ಪು ಮಾಡಬಾರದು ಅಂತ. ಅಂದರೆ ನಾನು ಬೈಯೋದಿಲ್ಲ ಎಂದ. ಹ್ಞೂ ಎಂದು ಸುಗುಣಳನ್ನು ನೋಡುತ್ತಾ, ಆಂಟಿ ನೀನೇನೂ ತಪ್ಪು ಮಾಡಬೇಡ ಎಂದಳು. ಅವಳ ಮುದ್ದು ಮಾತಿಗೆ ನಕ್ಕ ಸುಗುಣ ಅವಳ ಕೆನ್ನೆಗಳನ್ನು ಒತ್ತಿ ಮುತ್ತಿಟ್ಟಳು. ಸರಿ ನಡೀರಿ, ಈಗ ತಡ ಆಗುತ್ತೆ ಎಂದರು ಗೌಡರು. ಹಾಂ ಬಾ ಪೃಥ್ವಿ ಎಂದ ಆಕಾಶ. ಧಾರಿಣಿ ಮಗುವನ್ನೇ ನೋಡಿದಳು ಆತಂಕದಿಂದ.
ಅಮ್ಮ ಅಮ್ಮ ಬರೋದಿಲ್ವಾ? ಕೇಳಿದಳು ಜಗದೀಶ್ವರಿ ಧಾರಿಣಿಯನ್ನು ನೋಡುತ್ತ. ಇಲ್ಲ, ಯಾಕಂದ್ರೆ ನೀನು ನಿಮ್ಮಮ್ಮನ ಹತ್ರ ಹೋಗ್ತಿದೀಯ ಈಗ ಎಂದ ಪೃಥ್ವಿ. ಹೂಂ ಎಂದವಳು ಆಕಾಶನ ಕೊರಳನ್ನು ಬಿಗಿ ಹಿಡಿದಳು. ಅಮ್ಮ, ಇವರು ನಿನ್ನನ್ನ ಪೊಲೀಸ್ಗೆ ಒಪ್ಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ನನಗೇನು ಮಾಡಬೇಕೋ ತಿಳಿತಿಲ್ಲ ಎಂದುಕೊಂಡಳು ಧಾರಿಣಿ ಮನದಲ್ಲೇ. ಹೋಗ್ಬರ್ತೀನಿ ಅವಳನ್ನು ನೋಡಿ ಎಂದ ಪೃಥ್ವಿ ಬಾಗಿಲತ್ತ ಹೆಜ್ಜೆ ಇಟ್ಟ. ಜಗದೀಶ್ವರಿಯನ್ನು ಎತ್ತಿಕೊಂಡಿದ್ದ ಆಕಾಶ ಅವನ ಜೊತೆ ನಡೆದ. ಸುಗುಣ, ಆಕಾಶ ಬದಲಾಗೋ ಮನಸ್ಸು ಮಾಡಿದಾನೆ. ಇನ್ಮುಂದೆ ನೀನು ಅವನು ಹೇಳೋ ಹಾಗೆ ಕೇಳ್ಕೊಂಡಿರು. ಅವನಿಗೆ ಏನಿಷ್ಟನೋ ಅದನ್ನ ಮಾಡು. ಬೇಡದಿರೋ ಕೆಲಸಗಳನ್ನ ಬಿಡು. ಮನೆ ಸಂಸಾರ ಅಂತ ಯೋಚನೆ ಮಾಡು ಎಂದರು ಬುದ್ಧಿಮಾತು ಹೇಳುತ್ತ. ಅವರ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದಳು ಸುಗುಣ. ಧಾರಿಣಿಯನ್ನು ನೋಡಿದ ಗೌಡರು ನೀನು ಏನೇ ಪ್ರಯತ್ನ ಪಟ್ಟರೂ ಆ ಕೆಲಸ ಆಗುತ್ತೆ ಧಾರಿಣಿ, ಸುಖವಾಗಿರು ಎಂದು ಅವಳ ತಲೆಯ ಮೇಲೆ ಕೈಯಿಟ್ಟು ಹರಸಿ ಹೊರ ನಡೆದರು. ಸುಗುಣ ಅವಳನ್ನು ನೋಡಿ ಏನೊಂದೂ ಮಾತನಾಡದೆ ಕೋಣೆಗೆ ನಡೆದಳು. ಅವಳಿಂದಲೇ ಈಗ ಉಪಕಾರ ಆಗಿತ್ತಲ್ಲವೇ ಅವಳಿಗೆ. ಅದರ ನಾಚಿಕೆಗೆ ಧಾರಿಣಿಯ ಜೊತೆ ಮಾತನಾಡಲಾಗಲಿಲ್ಲ ಅವಳಿಗೆ. ಎಲ್ರನ್ನೂ ನಿನ್ನ ಪರವಾಗಿ ಮಾಡಿಕೊಂಡೆ ನೋಡೆ ನೀನು. ಆದರೆ ಈ ಮನೆ ಯಜಮಾನಿ ಆಗೋದಕ್ಕೆ ನೋಡಬೇಡ, ಅದು ಯಾವತ್ತಿದ್ರೂ ನಾನೇ ಎಂದರು ಕಾತ್ಯಾಯಿನಿ ಧಾರಿಣಿಗೆ ಜೋರು ಮಾಡಿ. ನಾನು ನನ್ನ ಗಂಡನಿಗೆ ಯಜಮಾನಿ ಆಗಿದ್ರೆ ಸಾಕು ಅತ್ತೆ ಎಂದ ಧಾರಿಣಿ ಅಡುಗೆ ಮನೆಯತ್ತ ನಡೆದಳು. ಅವಳ ತಳಮಳ ಏನೂ ಕಡಿಮೆ ಆಗಿರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಮಗುನ ಒಪ್ಸೋಕೆ ಕರ್ಕೊಂಡು ಹೋಗಿದ್ದಾರೆ. ಮಗು ರೂಪದಲ್ಲಿರೋದು ಆ ಜಗನ್ಮಾತೆನೇ ಅಂತ ನಾನು ಹೇಗೆ ಹೇಳೋದು ಇವರಿಗೆಲ್ಲ? ಏನು ಮಾಡಲಿ ಅಮ್ಮ ನಾನು ಎಂಬ ಗೊಂದಲದಲ್ಲೇ ಉಳಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.